ಸಮಸ್ತ ಕರ್ನಾಟಕ ಜನತೆಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಆ ತಾಯಿ ಭುವನೇಶ್ವರಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಆಯುಷ್ಯು, ಸಿರಿ ಸಂಪತ್ತು ನೀಡಲಿ. ಶುಭಾಶಯಗಳು ಕೋರುವವರು ಹರ್ಷ ಗೌಡ, ಜಯಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು.
ಕೂಡ ಕನ್ನಡ ಕಲಿಸಿ. ನಿಮ್ಮ ಸುತ್ತಮುತ್ತ ನೆರೆ ಹೊರೆಯಲ್ಲಿ ಎಲ್ಲಿಂದನೋ ಬಂದಿರ್ತಾರೆ, ಇಲ್ಲಿ ನಾಡು ನುಡಿ ಜಲ ಉಪಯೋಗಿಸ್ಕೊತಾ ಇರ್ತಾರೆ. ಅಂಥವ್ರಿಗೆ ಕನ್ನಡ ಬರಲ್ಲ ಅಂದಾಗ ಕನ್ನಡನ ಹೇಳ್ಕೊಡಿ. ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನೀವು ಹೇಳ್ಕೊಡಿ. ನವೆಂಬರಲ್ಲಿ ಮಾತ್ರ ಮಾಡಬಾರ್ದು ಕಾರ್ಯಕ್ರಮ, ಪ್ರತಿ ವರ್ಷನೂ ಕೂಡ ಇದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಅಂತ ಮನಸ್ಸಲ್ಲಿ ಹಾಕೊಂಡು ನೀವು ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅರವತ್ತು ಪರ್ಸೆಂಟ್ ಕನ್ನಡ ಬೋರ್ಡ್ನ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ಅದನ್ನ ಮಂಡಿಸಿದ್ದಾರೆ, ಪಾಸ್ ಆಗಿದೆ. ಅದ್ರ ಪ್ರಕಾರ ನೀವು ಕನ್ನಡ ಬೋರ್ಡ್ನ ಶೇಕಡ ಅರವತ್ತು ಪರ್ಸೆಂಟು ಎಲ್ಲ ಅಂಗಡಿಗೆ ಮುಂಗಟ್ಟಲ್ಲೂ ಕೂಡ ನೀವು ಅಳವಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ ಕಣ್ಣ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ನಾಡಿನ ಸಮಸ್ತ ಜನರಿಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸ್ತಾ, ಎಲ್ಲರೂ ಕೂಡ ಮನೆ ಮನೇಲೂ ಕೂಡ ಬಾವುಟವನ್ನ, ಕನ್ನಡ ಬಾವುಟವನ್ನ ಆರಿಸಿ, ನಿಮ್ಮ ನೆರೆ ಹೊರೆಯಲ್ಲಿ ಹೊರ ರಾಜ್ಯದಿಂದ ಬಂದು ನಾಡು ನುಡಿ ಜಲ ಭಾಷೆ ಪ್ರತಿ ಒಂದು ಕೂಡ ಇಲ್ಲಿ ಉಪಯೋಗಿಸ್ಕೊತಾ ಇರ್ತಾರೆ, ನಮ್ಮಿಂದ ಪ- ಪಡ್ಕೋತಾ ಇರ್ತಾರೆ. ಅವರಿಂದ ನಾವೇನು ಮಾ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇಲ್ಲ. ಅವರು ಕನ್ನಡವನ್ನ ಕಲಿಬೇಕು ಅನ್ನೋದು ಒಂದೇ ನಮ್ಗೆ ಆಗ್ರಹ ಇರೋದು. ದಯವಿಟ್ಟು ಕನ್ನಡವನ್ನ ಕಲಿಸಿ, ಕನ್ನಡವನ್ನ ಉಳಿಸಿ ಎಂದು ನಾನು ಈ ಸಂದರ್ಭದಲ್ಲಿ. ನಾನು ನಿಮ್ಮ ಶ್ರೀಹರ್ಷ ಗೌಡ, ಜೈ ಕರ್ನಾಟಕ ನಗರಾಧ್ಯಕ್ಷ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.